ಹಲೋ ಸ್ನೇಹಿತರೆ, ಇವತ್ತು ನಾವು ಗಾಂಧಿ ಜಯಂತಿಯ ಕುರಿತು ಹತ್ತು ಸಾಲುಗಳ ಭಾಷಣ ಈ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಭಾಷಣ ಈ ರೀತಿ ಶುರು ಮಾಡಿ. ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಶ್ವೇತಾ. ಈ ಒಂದು ಸಂದರ್ಭದಲ್ಲಿ ನಾನು ಗಾಂಧಿ ಜಯಂತಿಯ ಕುರಿತು ಮಾತನಾಡಲು ಇಷ್ಟಪಡುತ್ತೇನೆ. ಪ್ರಥಮವಾಗಿ ಎಲ್ಲರಿಗೂ ಗಾಂಧಿ ಜಯಂತಿಯ ಶುಭಾಶಯಗಳು. ಮೊದಲನೇ ಸಾಲು, ಇಂದು ನಾವು ಮಹಾತ್ಮ ಗಾಂಧಿಯವರ ಜನ್ಮದಿನವಾದ ಗಾಂಧಿ ಜಯಂತಿಯನ್ನು ಆಚರಿಸುತ್ತಿದ್ದೇವೆ. ಇವರು ಹದಿನೆಂಟುನೂರ ಅರವತ್ತೊಂಬತ್ತರ ಅಕ್ಟೋಬರ್ ಎರಡರಂದು ಭಾರತದ ಇಂದಿನ ಗುಜರಾತ್ ರಾಜ್ಯದ ಕರಾವಳಿ ಪಟ್ಟಣ ಪೋರಬಂದರಿನಲ್ಲಿ ಜನಿಸಿದರು. ಗಾಂಧೀಜಿ ಅವರನ್ನು ರಾಷ್ಟ್ರಪಿತ ಎಂದು ಕರೆಯಲಾಗುತ್ತದೆ. ಅವರ ಪ್ರಸಿದ್ಧ ಚಳುವಳಿಗಳಲ್ಲಿ ಸತ್ ಉಪ್ಪಿನ ಸತ್ಯಾಗ್ರಹ ಮತ್ತು ಕ್ವಿಟ್ ಇಂಡಿಯಾ ಚಳುವಳಿಗಳು ಸೇರಿವೆ. ಗಾಂಧೀಜಿಯವರು ಸದಾ ದಯೆ ಮತ್ತು ಏಕತೆಯನ್ನು ಪ್ರೋತ್ಸಾಹಿಸಿದ್ದರು. ಗಾಂಧೀಜಿಯವರು ಮೂವತ್ತು ಜನವರಿ ಹತ್ತೊಂಬತ್ತು ನೂರ ನಲವತ್ತೆಂಟರಂದು ಹತ್ಯೆಗೀಡಾದರು. ಆದರೆ ಅವರ ತತ್ವಗಳು ಇಂದಿಗೂ ಜೀವಂತವಾಗಿವೆ. ಅವರ ಜೀವನವು ಸತ್ಯ ಮತ್ತು ಅಹಿಂಸೆಗೆ ಮೀಸಲಾಗಿತ್ತು. ದೇಶಕ್ಕಾಗಿ ಅವರು ಮಾಡಿದ ಮಹಾನ್ ಕಾರ್ಯವನ್ನು ಸ್ಮರಿಸೋಣ. ಕೊನೆಯದಾಗಿ ಎಲ್ಲರಿಗೂ ಗಾಂಧಿ ಜಯಂತಿಯ ಶುಭಾಶಯಗಳು.